ನೋಡಿ ಸ್ನೇಹಿತರೆ, ನಾನಿವತ್ತು ತೊಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ತೊಂಡೆಕಾಯಿ, ಒಂದು ಬಟ್ಲು ತೊಂಡೆಕಾಯಿ ತಗೊಂಡಿದ್ದೀನಿ ನಾನು. ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲು ಬೇಳೆ ತೊಳೆದ್ಬಿಟ್ಟು ಹಾಕಿ ಒಂದು ಎರಡು ನಿಮಿಷ ನೆನೆಸಿದ್ದೀನಿ. ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನು ಒಂದು ಎರಡು ನಿಮಿಷ ನೆನೆಸಿದ್ದೀನಿ. ಮತ್ತು ಈರುಳ್ಳಿ ಒಂದು ಸಣ್ಣದು ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಬ್ಬಕ್ಕಿನ ಹಾಕೊಂಡಿದ್ದೀನಿ. ಫಸ್ಟಿಗೆ ತೊಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಎರಡು ಮೆಣಸಿನ್ಕಾಯಿ ಇದನ್ನು ಸಹ ಹಾಕೋತಾ ಇದ್ದೀನಿ. ಇದಕ್ಕೆ ಮಾಮೂಲು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸಾಂಬಾರು ಪುಡಿ, ಮಾಮೂಲು ಸಾಂಬಾರು ಪುಡಿನ ಒಂದು ಮೂರು ಸ್ಪೂನ್ ಹಾಕ್ಕೊಳ್ತೀನಿ ನಾನು. ಬೇಕಾದರೆ ಹುಣಸೆಹಣ್ಣು ಹಾಕೋಬೋದು. ನಾನು ಒಂದೇ ಒಂದು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ. ಇವಾಗ ಬೇಡ, ಒಗ್ಗರಣೆ ಸ್ಟೇಜಲ್ಲಿ ಹಾಕ್ಕೊಳ್ಳೋಣ. ಇವಾಗ ನಾನು ನೀರು ಹಾಕ್ಬಿಟ್ಟು ಇದನ್ನು ನೋಡಿ, ಇವಾಗ ನಾನು ಸಾಂಬಾರು ಪುಡಿ ಹಾಕಿದ್ದೀನಿ. ಉಪ್ಪು ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ಬೇಕಾದರೆ ಆಮೇಲೆ ಹಾಕೋಬೋದು. ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಇದನ್ನು ಕುಕ್ಕರ್ ಲಾಕ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ, ಎರಡು ಒಂದು ಕೂಗಿಸ್ಕೊಳ್ಳೋಣ. ಎಣ್ಣೆ ಕಾದಿದೆ. ನಾನು ಮೆಣಸು ಮತ್ತು ಜೀರಿಗೆನ ಈ ಮೋಡದ ಕಾಲದಲ್ಲಿ ಸ್ವಲ್ಪ ಬಳಸಿದ್ರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಎಲ್ಲಿ ನೋಡು ಕೋಲ್ಡು ಅದು ಇದು ಹಾಕ್ತಿರತ್ತಲ್ಲ, ಹಂಗಾಗಿ ತುಂಬ ಒಳ್ಳೇದು. ನಾನು ಹಾಕ್ತೀನಿ ಸಾಸಿವೆ, ಮೆಣಸು ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಾಂಬಾರಿಗೆ ಹಾಕಿರೋದ್ರಿಂದ ಬರೀ ಬೆಳ್ಳುಳ್ಳಿ, ನಾನು ಸಿಪ್ಪೆ ತೆಗಿಯಲ್ಲ, ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ ಒಳ್ಳೆಯದು. ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತೀನಿ, ಮತ್ತು ಕರಿಬೇವು, ಸ್ವಲ್ಪ ಇಂಗು ಹಾಕ್ಕೊಳ್ತೀನಿ. ಇದು ಸಬ್ಬಕ್ಕಿ ಸೊಪ್ಪು ತೊಂಡೆಕಾಯಿ ಸಾಂಬಾರಿಗೆ ತುಂಬ ಚೆನ್ನಾಗಿ ಬಣ್ಣ ಕೊಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಹಾಕೊಂಡಿದ್ದೀನಿ. ಒಗ್ಗರಣೆಗೆ ಸಾಕು, ಇದೆ ನನಗೆ ಬೆಂದೋಗುತ್ತೆ. ಇದು ಸಾಂಬಾರು ರೆಡಿಯಾಗಿದೆ.
ಉಪ್ಪು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ನಾನು ಆದಷ್ಟು ಗಟ್ಟಿಗೆ ಮಾಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರು ಬಿಸಿ ಇರಬೇಕು. ಮುದ್ದೆ, ಅನ್ನ, ನೀವು ಚಪಾತಿ, ದೋಸೆ ಏನಕ್ಕೆ ಬೇಕಾದರೂ ತಿನ್ಬೋದು. ಗೊಜ್ಜು ಥರ ಇದೆ. ಇವತ್ತು ನಾನು ಚೆನ್ನಾಗಿರೋದು, ತುಂಬ ಚೆನ್ನಾಗಿರೋ ರೆಸಿಪಿನ ತೊಂಡೆಕಾಯಿ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ ಆಗಿದೆ. ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಒಂಚೂರು ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಹುಣಸೆಹಣ್ಣು ಗೊಜ್ಜು ನಂದಿದು ರೆಡಿ ಇದೆ. ಹಂಗಾಗಿ ಒಂಚೂರು ಹುಣಸೆಹಣ್ಣು ಗೊಜ್ಜು ಹಾಕೊಂಡಿದ್ದೀನಿ. ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನಾನು ಸಬ್ಬಕ್ಕಿ ಹಾಕಿರೋದ್ರಿಂದ ಮಿಕ್ಸ್ ಆಗುತ್ತೆ, ಇದೇನು ಕಾಣಿಸಲ್ಲ. ಆದ್ರೂ ಗಮನಕ್ಕಂತ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರೋ ತೊಂಡೆಕಾಯಿ ಸಾಂಬಾರು ರೆಡಿಯಾಗಿದೆ. ಉಪ್ಪು ಖಾರ ಖಾರ ಏನು ಮಾಡೋಕ್ಕಾಗಲ್ಲ, ಉಪ್ಪು ಬೇಕಾದರೆ ನೋಡ್ಕೊಳ್ಳಿ. ನಾನು ಸ್ವಲ್ಪನೇ ಹಾಕಿದ್ದೀನಿ ಫಸ್ಟು. ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸಾಂಬಾರನ್ನ ಹಾಕ್ಕೊಳ್ತೀನಿ. ಎಷ್ಟು ಗಟ್ಟಿಗಿದೆ ಅನ್ನ, ಮುದ್ದೆ, ರೊಟ್ಟಿ ಏನಕ್ಕೆ ಬೇಕಾದ್ರೂ ಹಾಕೋಬೋದು. ಆಮೇಲೆ ಇನ್ನೊಂದು ಸ್ನೇಹಿತರೆ, ನಾನು ಮೆಣಸು ಮತ್ತು ಜೀರಿಗೆನ ಬಳಸ್ತೀನಿ. ಮೆಣಸನ್ನ ಯಾವಾಗೂ ಅಷ್ಟೇ ಸೈಡ್ಗೆ ತೆಗೆದಾಕ್ಬಾರ್ದು. ಇದು ಶಿವನ್ಗೆ ರುದ್ರಾಕ್ಷಿ ಥರ ಅಂತೆ, ಅನ್ನಪೂರ್ಣೇಶ್ವರಿ ಕೋಪ ಮಾಡ್ಕೊಳ್ತಾಳಂತೆ. ಮೆಣಸನ್ನ ನಾವು ಖಾರ ಪೊಂಗಲಲ್ಲಾಗಿರ್ಬೋದು, ಈ ಥರ ಸಾಂಬಾರಲ್ಲಿ ಆಗಿರ್ಬೋದು, ನಾವು ಕಲಸ್ಕೊಂಡು ಊಟ ಮಾಡಬೇಕಂತೆ. ಆಮೇಲೆ ಈ ಶೀತದ ಕಾಲದಲ್ಲೂ ಅಷ್ಟೇ ತುಂಬ ಒಳ್ಳೆಯದು ಮೆಣಸು ಜೀರಿಗೆ ಎಷ್ಟು ಬಳಸಿದ್ರು. ಬಾಣಂತಿದ್ದೀರ್ಗಾಗಲಿ ನಾರ್ಮಲಿ ಮನುಷ್ಯರಿಗಾಗಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಇದು ತುಂಬ ಟೇಸ್ಟಿಯಾಗೂ ಇದೆ, ತುಂಬ ಚೆನ್ನಾಗಿದೆ. ನಾನು ತುಂಬ ಇದಾಗಿ ಮಾಡಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಒಳ್ಳೆ ಚಳಿಗೆ ಒಳ್ಳೆ ಊಟ ಇದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಕಲ್ಸ್ಕೊಂಡು ಊಟ ಮಾಡಿ. ಇನ್ನು ನೀವು ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಇಷ್ಟು ತಿಕ್ಕಾಗಿ ಮಾಡಿದ್ದೀನಿ.